ವಿವಾಹಿತ ಪುರುಷರು ಈ ತಪ್ಪುಗಳನ್ನು ಎಂದಿಗೂ ಮಾಡಬಾರದು, ಯಾಕೆ ಗೊತ್ತಾ? ಹೌದು ಸ್ನೇಹಿತರೆ, ಆಚಾರ್ಯ chanakya ನೀತಿಯಲ್ಲಿ ಮಾನವರು ಜೀವನದಲ್ಲಿ ಮುಂದುವರಿಯಲು ಮತ್ತು ಸವಾಲುಗಳನ್ನು ಎದುರಿಸಲು ಸಹಾಯ ಮಾಡುವ ಹಲವು ತತ್ವಗಳನ್ನು ನೀಡಲಾಗಿದೆ. ಅದನ್ನು ಅನುಸರಿಸುವುದರಿಂದ ಸಂತೋಷ ಮತ್ತು ಶಾಂತಿಯುತ ದಾಂಪತ್ಯ ಜೀವನವನ್ನು ನಡೆಸಬಹುದು. ಅದೇ ರೀತಿ ವಿವಾಹಿತ ಪುರುಷರು ಅನುಸರಿಸಬೇಕಾದ ಹಲವು ಪ್ರಮುಖ ನಡವಳಿಕೆಗಳನ್ನು ಆಚಾರ್ಯ chanakya ತಿಳಿಸಿದ್ದಾರೆ. ಹಾಗಾದರೆ ವಿವಾಹಿತ ಪುರುಷರು ಮುಖ್ಯವಾಗಿ ಈ ತಪ್ಪುಗಳನ್ನು ಮಾಡುವುದನ್ನು ತಪ್ಪಿಸಬೇಕು ಎಂದು chanakya ರ ತತ್ವದಲ್ಲಿದೆ. ಅವು ಯಾವುವೆಂದು ನೋಡೋಣ. ವೀಕ್ಷಕರೇ, ವಿಡಿಯೋ ನೋಡುವ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ವಿವಾಹಿತ ಪುರುಷರು ಈ ತಪ್ಪುಗಳನ್ನು ನಿಲ್ಲಿಸಬೇಕು. ಇತರ ಮಹಿಳೆಯರ ಬಗ್ಗೆ ಆಲೋಚನೆ. ಆಚಾರ್ಯ chanakya ರ ಪ್ರಕಾರ ಮದುವೆಯ ನಂತರ ಪ್ರತಿಯೊಬ್ಬ ಪುರುಷನು ಇತರ ಮಹಿಳೆಯರ ಮೇಲಿನ ಕಾಮ ಪ್ರಚೋದಕ ಆಲೋಚನೆಗಳನ್ನು ತ್ಯಜಿಸಬೇಕು. ಇದು ನಿಮ್ಮ ವೈವಾಹಿಕ ಜೀವನವನ್ನು ಅಪಾಯಕ್ಕೆ ಸಿಲುಕಿಸಬಹುದು. chanakya ನ ಪ್ರಕಾರ ಪ್ರತಿಯೊಬ್ಬ ಮಹಿಳೆಯಲ್ಲೂ ಮಗಳು, ಸಹೋದರಿ ಮತ್ತು ತಾಯಿಯ ಸಂಬಂಧವನ್ನು ನೀವು ಕಂಡುಕೊಳ್ಳಬೇಕು. ಇತರ ಮಹಿಳೆಯರನ್ನು ಕಾಮದ ಕಣ್ಣುಗಳಿಂದ ನೋಡುವುದರಿಂದ ಸಮಾಜ ಮತ್ತು ಕುಟುಂಬದಲ್ಲಿ ಪುರುಷರ ಗೌರವ ಕಡಿಮೆಯಾಗುತ್ತದೆ. ಆಚಾರ್ಯ chanakya ರ ಪ್ರಕಾರ ಮದುವೆಯ ಅರ್ಥವು ಸಂಬಂಧವನ್ನು ಒಂದು ಸಾಮಾನ್ಯ ದಾರದಲ್ಲಿ ಕಟ್ಟುವುದಾಗಿದೆ. ಎರಡೂ ಬದಿಗಳಲ್ಲಿನ ದಾರಗಳು ಮೇಲೆ ಮತ್ತು ಕೆಳಗೆ ಇದ್ದರೆ ಮದುವೆ ಮೈತ್ರಿ ಎಂದಿಗೂ ಒಟ್ಟಿಗೆ ಬರಲು ಸಾಧ್ಯವಾಗುವುದಿಲ್ಲ. ಇದರರ್ಥ ಪತಿ ಮತ್ತು ಪತ್ನಿಯರ ಮೈತ್ರಿ ಸಮಾನತೆಗಾಗಿ ಮಾಡಲ್ಪಟ್ಟಿದೆ. ಆದ್ದರಿಂದ ನಿಮ್ಮ ಹೆಂಡತಿಯನ್ನು ಎಂದಿಗೂ ನಿಮ್ಮ ಆಸ್ತಿ ಎಂದು ಪರಿಗಣಿಸಬೇಡಿ. ಹೆಂಡತಿಗೆ ಸ್ವಂತ ನಿರ್ಧಾರಗಳನ್ನು ತೆಗೆದುಕೊಳ್ಳಲು ಸಂಪೂರ್ಣ ಸ್ವಾತಂತ್ರ್ಯ ನೀಡಬೇಕು. ಗಂಡ ಹೆಂಡತಿಯ ನಡುವೆ ಪ್ರೀತಿ ಮತ್ತು ವಿಶ್ವಾಸ ಇರುವುದು ಬಹಳ ಮುಖ್ಯ. ಆಗ ಮಾತ್ರ ಅವರ ಸಂಬಂಧ ಬಲವಾಗಿರುತ್ತದೆ. ಸಾಮಾನ್ಯವಾಗಿ ವಿವಾಹಿತ ಪುರುಷರು ತಮ್ಮ ಸ್ವಂತ ಕುಟುಂಬಕ್ಕಿಂತ ತಮ್ಮ ಹೆಂಡತಿಯ ಕುಟುಂಬಕ್ಕೆ ಕಡಿಮೆ ಪ್ರೀತಿ ಮತ್ತು ಗೌರವವನ್ನು ನೀಡುತ್ತಾರೆ. ಇದರಿಂದ ಎರಡೂ ಕುಟುಂಬಗಳ ನಡುವೆ ನಂಬಿಕೆಯ ಕೊರತೆ ಇರುತ್ತದೆ. ಅಂತಹ ಪರಿಸ್ಥಿತಿಯಲ್ಲಿ ಪುರುಷರು ಯಾವಾಗಲೂ ಎರಡೂ ಕುಟುಂಬಗಳ ಬಗ್ಗೆ ಸಮಾನತೆಯ ಭಾವನೆಯನ್ನು ಕಾಪಾಡಿಕೊಳ್ಳುವುದು ಬಹಳ ಮುಖ್ಯ. ಹಾಗಾಗಿ ಹೆಂಡತಿಯ ಕುಟುಂಬವನ್ನು ಪತಿ ಕೀಳಾಗಿ ನೋಡುವುದನ್ನು ಬಿಡಬೇಕು. ಇನ್ನು ವಿವಾಹಿತ ಪುರುಷರು ತಮ್ಮ ಮದುವೆಯನ್ನು ಮರೆಮಾಚುವ ತಪ್ಪನ್ನು ಎಂದಿಗೂ ಮಾಡಬಾರದು. ವಿವಾಹಿತ ಮಹಿಳೆಯರಿಗೆ ಅವರು ವಿವಾಹಿತರು ಎಂದು ಸೂಚಿಸುವ ಹಲವು ಚಿಹ್ನೆಗಳಿವೆ. ಆದರೆ ಪುರುಷರಿಗೆ ಯಾವುದೇ ಒಂದು ಚಿಹ್ನೆಗಳು ಇರುವುದಿಲ್ಲ. ಆದರೆ ಅನೇಕ ಬಾರಿ ಪುರುಷರು ಇದರ ಲಾಭವನ್ನು ಪಡೆದುಕೊಳ್ಳುತ್ತಾರೆ ಮತ್ತು ಮನೆಯ ಹೊರಗೆ ಸಂಬಂಧಗಳನ್ನು ಸಹ ಉಳಿಸಿಕೊಳ್ಳುತ್ತಾರೆ. ಪುರುಷರು ತಾವು ಮದುವೆಯಾಗಿದ್ದೇನೆ ಎಂಬ ಅಂಶವನ್ನು ಎಂದಿಗೂ ಮರೆಯಬಾರದು.